ವಾಣಿಜ್ಯ ಮಂಡಳಿಯಿಂದ ದರ್ಶನ್ ನಮ್ಮ ಚಲನಚಿತ್ರದಿಂದ ದರ್ಶನ್ ನಾಡಿ ತುಂಬಾ ಜೀವ ಉಳಿಯೋದು ಆದ್ರೂ ಇಲ್ಲಿವರೆಗೂ ನಾವೆಲ್ಲರೂ ಆ ದರ್ಶನ್ ಪರವಾಗಿ ನಿಂತಿದ್ವಿ ಆದ್ರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ದರ್ಶನ್ ಚಲನಚಿತ್ರಗಳು ಬಿಡುಗಡೆ ಆಗಬಾರ್ದು ಆಮೇಲೆ ಅವರಿಗೆ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡುವ ಕೆಲಸ ಆಗ್ಬೇಕು ಯಾಕಂದ್ರೆ ಒಂದು ಕೊಲೆ ಆರೋಪಿ ನಿಮ್ಮಲ್ಲಿ ಶಿಸ್ತು ವಾಣಿಜ್ಯ ಮಂಡಳಿ ಏನ್ ತೀರ್ಮಾನ ತಗೊತಾ ಇದೆ ನೀವ್ ಏನ್ ಕೆಲಸ ಮಾಡ್ತಾ ಇದ್ದೀರಿ ಯಾಕೆ ಶಿಸ್ತನ್ನ ಅಳವಡಿಸಿದ್ರೆ ಬೇರೆಯವರು ಕಲಿತಾರೆ ಸಾಕಷ್ಟು ಜನ ಆ ಫಿಲಂನ ಹೀರೋಗಳಾಗಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಅವ್ರನ್ನ ಕಳ್ಸೋಂಥ ಕೆಲಸ ಮಾಡಿ ವಾಣಿಜ್ಯ ಮಂಡಳಿಯಿಂದ ಬಿಡಿ ಇವ್ರದು ಯಾಕಂದ್ರೆ ಇವ್ರು ಪದೇ ಪದೇ ಇದೇ ರೀತಿ ವರ್ತನೆ ಈ ವರ್ತನೆನ ನಾವು ಆಗಲ್ಲ ಸಾಕಾಗಿದೆ ವಾಣಿಜ್ಯ ಮಂಡಳಿಯಿಂದವೇನೇ ಹೇಳ್ತೀರಿ ತೀರ್ಮಾನ ತಗೊಂತೀರಾ ಇಲ್ವಾ ಎಸ್ ನೀವು ಚರ್ಚೆ ಮಾಡೋದು ಇನ್ನೊಂದು ಮಾಡೋದಲ್ಲ ಕನ್ನಡಿಗರ ಆಗ್ರಹ ತಲೆ ತಗ್ಸಿದಾರೆ ಇಡೀ ರಾಜ್ಯ ಮನ ಮರ್ಯಾದಿನ ಇಡೀ ದೇಶ ನೋಡ್ತಾ ಇದೆ ಒಬ್ಬ ಮೇಲೂ ಸಣ್ಣ ವಿಚಾರಕ್ಕೆ ತುಂಬ ಗರ್ಭಿಣಿ ಪಾಪ ಹೆಣ್ಮಗು ಆ ಹುಡುಗನ ಹೆಣ್ಮಗು ಮೂರ್ ತಿಂಗಳಾಗಿದೆ ಒಟ್ಟು ಒಂದ್ ಜೀವ ಇದೆ ನಾವು ಹೋರಾಟ ಮಾಡುವಾಗ ಎಂತ ಪದ ಬಯ್ತಾರೆ ಅವಾಗೂ ನಾವು ಬಂದು ದೂರ ಕೊಡ್ತೇವೆ ಶಿಕ್ಷೆ ಮಾಡಿ ತನಿಖೆ ಅವ್ರಿಗೆ ಯಾವತ್ತೂ ಕರೆದಿ ಏ ಹಿಂಗ್ ಮಾಡ್ಬೇಡಪ್ಪ ದರ್ಶನ್ ಒಳ್ಳೆ ರೀತಿಲಿ ಹೋಗು ಮೇರು ಆಗಬೇಕು ರಾಜ್ಕುಮಾರ್ ಅವ್ರನ್ನ ನಾವು ನೋಡಿದ್ದೇವೆ ವಿಷ್ಣುವರ್ಧನ್ ಅವರು ಅಂಬರೀಶ್ ಅವರು ಅವ್ರನ್ನ ಶಿಲೆ ಪೂಜೆ ಮಾಡ್ತಾವ್ರೆ ಕನ್ನಡಿಗರು ಇವರು ಮಾಡೋರು ಇವರು ಬೇಜವಾಬ್ದಾರಿ ತನ ಇವರಲ್ಲಿ ಇರುವಂತ ದುರಹಂಕಾರ ಇವ್ರು ಮಾಡೋ ಅಹಂಕಾರ ಇವತ್ತು ಬೀದಿಗೆ ತಂದು ಇಳಿಸಿದಾರೆ ಮೇರು ನಟರು ಆಗಕ್ಕೆ ಸಾಧ್ಯ ಇಲ್ಲ ನೀವೇನಾದ್ರೂ ಕ್ರಮ ಜರುಗಿಸಿಲ್ಲ ಅಂದರೆ ನಾವು ಇದೇ ಜಾಗದಲ್ಲಿ ಇನ್ನ ಹದಿನೈದು ದಿನಕ್ಕೆ ಬರ್ತೇವೆ ಈ ಡೋರ್ ನ ಮುಚ್ಚಿ ನಿಮ್ಮ ವಾಣಿಜ್ಯ ಮಂಡಳಿನೇ ಇಲ್ಲ ಅಂತ ಹೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಆಮೇಲೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಪತ್ರ ಕೊಡ್ತೇವೆ ಗೃಹ ಸಚಿವರು ಕೊಡ್ತೇವೆ ಉಪ ಮುಖ್ಯಮಂತ್ರಿಗಳು ಕೊಡ್ತೇವೆ ಈ ವಾಣಿಜ್ಯ ಮಂಡಳಿನ ನೀವು ತಗಾಕಿ ವಾಣಿಜ್ಯ ಮಂಡಳಿನೇ ಬೇಡ ಕಲಾವಿದರ ಸಂಘ ಎಲ್ಲೋಗಿದೆ ನಿರ್ಮಾಪಕರು ಸಂಘ ಎಲ್ಲೋಗಿದೆ ನೀವು ವಾಣಿಜ್ಯ ವಾಣಿಜ್ಯ ಮಂಡಳಿ ಅಧ್ಯಕ್ಷರುಗಳು ಎಲ್ಲಿದ್ದೀರಿ ತೀರ್ಮಾನ ತಗೊಳ್ಳಿ ಗಟ್ಟಿಯಾಗಿ ನಿರ್ಧಾರ ತಗೊಳ್ಳಿ ಏನೂ ಆಗಲ್ಲ ದರ್ಶನ ಇಲ್ಲ ಅಂದರೆ ಏನೂ ಆಗಲ್ಲ ಬೇರೆಯವರು ಯಾರೋ ಒಬ್ರು ಬರ್ತಾರೆ ಅವರು ನ್ಯಾಯ ಕೊಡಿಸ್ಕೊಡ್ತಾರೆ ಕನ್ನಡಿಗರ ಪರವಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ನೀವು ನಮ್ಮ ಈ ಒಂದು ಲೆಟ್ರಿಗೆ ಗೌರವ ಕೊಡ್ತೀರಿ ನಮ್ಮ ಇದಕ್ಕೆ ನಮ್ಮ ಹೋರಾಟಕ್ಕೆ ಪ್ರತಿಫಲವಾಗಿ ಒಂದು ಒಳ್ಳೆ ತೀರ್ಮಾನ ತಗೋತೀರ ಅಂತ ಹೇಳಿ